Needs Of Publicನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಪಿಸೋಡ್ನಲ್ಲಿ ನಿಮ್ಮ ಕ್ರೆಡಿಟ್ ಕಾರ್ಡ್ನಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಫ್ರೀ ಆಫ್ ಕಾಸ್ಟಾಗಿ ಹಣವನ್ನು ಯಾವ ರೀತಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಕೆಲವು ಸರಿ ನಿಮಗೆ ಅರ್ಜೆಂಟಾಗಿ ದುಡ್ಡು ಬೇಕಾಗುತ್ತೆ, ಯಾರಿಗಾದ್ರೂ ಕೇಳ್ತೀರಾ, ಹಣವನ್ನು ಕೊಟ್ಟರು ಸಹಿತ ಬಡ್ಡಿ ಕೊಡಬೇಕಾಗತ್ತೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಕ್ರೆಡಿಟ್ ಕಾರ್ಡ್ನ ಹೋಗಿ ನೀವು ಎ ಟಿ ಎಮ್ ಕಾರ್ಡಲ್ಲಿ ಸ್ವೈಪ್ ಮಾಡ್ತೀರ ಅಂದ್ರೂ ಸಹಿತ ಟೂ ಪರ್ಸೆಂಟ್ ಫೋರ್ ಪರ್ಸೆಂಟ್ವರೆಗೂ ಚಾರ್ಜಸ್ ಮಾಡ್ತಾ ಇರ್ತಾರೆ. ಅಥವಾ ಥರ್ಡ್ ಪಾರ್ಟಿ ಶಾಪ್ಗಳೇನಾದರೂ ಸ್ವೈಪ್ ಮಾಡ್ತೀರ ಅಂದ್ರೂ ಸಹಿತ ಅಲ್ಲಿ ಸಹಿತ ಎರಡು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ನೀವು ಆಲ್ರೆಡಿ ಪಡ್ಕೊಂಡಿರ್ತೀರ. ಬಟ್ ನಾನು ಹೇಳ್ತಕ್ಕಂಥ ಟ್ರಿಕ್ಸನ್ನ ಯೂಸ್ ಮಾಡಿದ್ರಿ ಅಂತಂದರೆ ಯಾವುದೇ ರೀತಿ ಚಾರ್ಜಸ್ ಇಲ್ಲದೆ ಫ್ರೀ ಆಫ್ ಕಾಸ್ಟ್ ಆಗಿ ನಿಮ್ಮ ಒಂದು ಕ್ರೆಡಿಟ್ ಕಾರ್ಡಿಂದ ಬ್ಯಾಂಕ್ ಖಾತೆಗೆ ಹಣವನ್ನು ಈಸಿಯಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಸೊ ಹೇಗೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಕ್ರೆಡಿಟ್ ಕಾರ್ಡಿಂದ ಬ್ಯಾಂಕ್ ಅಕೌಂಟ್ಗೆ ಹಣ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ಹಲವಾರು ಅಪ್ಲಿಕೇಶನ್ಸ್ ನಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಬಟ್ ಅಲ್ಲಿ ಹೆವಿ ಚಾರ್ಜಸ್ನ ಮಾಡ್ತಾ ಇರ್ತಾರೆ. Two percent, three percent, four ಪರ್ಸೆಂಟ್ವರೆಗೂ charges ಮಾಡ್ತಾ ಇರ್ತಾರೆ. ಬಟ್ ನಮಗೆ ಇಲ್ಲಿ ಫ್ರೀ ಆಫ್ ಕಾಸ್ಟ್ ಆಗಬೇಕು ಅಂತಂದರೆ is my deal ಅಂತ ಒಂದು ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ ಮೂಲಕ ನಾವು ಹಣವನ್ನು ಆರಾಮಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ ಅಂತಂದರೆ ಅದು ನಾನು ಕೊಡ್ತಕ್ಕಂಥ Coupon Code ಹಾಕಿದ್ರಿ ಅಂತಂದರೆ ನಿಮಗೆ ಫ್ರೀ ಆಫ್ ಕಾಸ್ಟಿಗೆ ಇಲ್ಲಿ ಹಣ ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹೇಗೆ ವರ್ಕ್ ಆಗುತ್ತೆ ಅಂತ ಇವಾಗ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನೇರವಾದ ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿರ್ತೀನಿ, ಅದ್ರ ಮೂಲಕ ನೀವು ಆರಾಮಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಜಸ್ಟ್ ನೀವು ಗೂಗಲ್ ಪ್ಲೇಸ್ಟೋರ್ ಹೋಗ್ಬಿಟ್ಟು is my deal ಅಂತ ಸರ್ಚ್ ಮಾಡಿದರೆ ಸಾಕು. ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಅಪ್ಲಿಕೇಶನ್ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ. ಒಂದು ಮಿಲಿಯನ್ಗಿಂತ ಹೆಚ್ಚು ಜನರು ಆಲ್ರೆಡಿ ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ. Four point three excellent rating ಸಹಿತ ಇರುವಂಥದ್ದು. ಸೆಕ್ಯೂರ್ ಪೇಮೆಂಟ್ಗೋಸ್ಕರ ಈ ಅಪ್ಲಿಕೇಶನ್ ಅಲ್ಲಿ P C I D S S certified ಇರುವಂಥದ್ದು. ಆಮೇಲೆ ಟ್ರಸ್ಟ್ ಮತ್ತು ಸೇಫ್ಟಿ ಬಗ್ಗೆ ಮಾತಾಡೋದಾದ್ರೆ C I C R A certified ಇರತಕ್ಕಂಥ ಅಪ್ಲಿಕೇಶನ್ ಇದು. ಹಾಗಾಗಿ ಆರಾಮಾಗಿ ನಾವು ಇನ್ಸ್ಟಾಲ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಯೂಸ್ ಮಾಡ್ಬೋದು. ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರೆ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡ ತಕ್ಷಣ ನೀವು ಇಲ್ಲಿ ಸೈನ್ ಅಪ್ ಆಗಬೇಕಾಗತ್ತೆ. ಜಸ್ಟ್ ನೀವು ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಸೊ ನೀವು ಇಲ್ಲಿ ನಿಮ್ಮ ನೇಮ್ ಹಾಕಬೇಕಾಗತ್ತೆ, ನಂತರ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗತ್ತೆ. ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಎಂಟ್ರಿ ಮಾಡಿ. ಇದಾದ ನಂತರ ಇಮೇಲ್ I D ಕೇಳುತ್ತೆ. So email I D entry ಮಾಡಿ, ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಅಕೌಂಟ್ ಇಲ್ಲಿ ನೀಟಾಗಿ ಕ್ರಿಯೇಟ್ ಆಗುತ್ತೆ. ನೋಡ್ತಾ ಇದ್ರೆ ಹೋಮ್ ಪೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಒಂದು is my ಡೀಲಲ್ಲಿ ಹಲವಾರು ಒಂದು ಸರ್ವಿಸ್ಗಳು ನಮಗೆ ಇಲ್ಲಿ ಅವೈಲೇಬಲ್ ಇದೆ. ಅದರಲ್ಲಿ ವಿಶೇಷವಾಗಿ ನಮಗೆ ಇಲ್ಲಿ ನಾವು ಪೇ ವಿಯಾ ಕ್ರೆಡಿಟ್ ಕಾರ್ಡ್ ಮೇಲೆ ನಾವು ಕ್ಲಿಕ್ ಮಾಡೋ ಮೂಲಕ ಹಣವನ್ನು ನಮ್ಮ ಕ್ರೆಡಿಟ್ ಕಾರ್ಡಿಂದ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ರೆ ಪೇ ವಿಯಾ ಕ್ರೆಡಿಟ್ ಕಾರ್ಡ್ ಅಂತ ಆಪ್ಷನ್ ಇಲ್ಲ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ತೋರಿಸುತ್ತೆ. ಒಂದು ಟು ಬ್ಯಾಂಕ್ ಅಕೌಂಟ್ ಅಂತ ಇದೆ, ಇನ್ನೊಂದು to U P I D ಅಂತ ಇದೆ. ಸೊ ಯು ಪಿ ಐ ಡಿಯಲ್ಲಿ ಲಾಕ್ ಆಗಿರುತ್ತೆ. ಏನಕ್ಕೆ ಅಂದರೆ ನೆಕ್ಸ್ಟ್ ಟ್ರಾನ್ಸಾಕ್ಷನ್ ನೀವು ಆರಾಮಾಗಿ ಯು ಪಿ ಐ ಥ್ರೂ ಮಾಡ್ಕೋಬೋದು. ನಾವು ಇವಾಗ ಟು ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಅಲ್ಲಿ ನಿಮಗೆ ಜಸ್ಟ್ ಒನ್ ಪರ್ಸೆಂಟ್ ಓನ್ಲಿ ಅಂತ ತೋರಿಸ್ತಾ ಇದ್ದಾರೆ. ಬಟ್ ನಾನು ಕೊಡ್ತಕ್ಕಂಥ ಕೂಪನ್ ಕೋಡಿಂದ ನೀವು ಮಾಡ್ಕೊಂಡ್ರಿ ಅಂತಂದರೆ ಅದು ಒನ್ ಪರ್ಸೆಂಟ್ ನಿಮಗೆ ಕ್ಯಾಶ್ ಬ್ಯಾಕ್ ರೂಪದಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನು ಟು ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಫಸ್ಟ್ ಟೈಮ್ ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಕೆ ವೈ ಸಿ ಇಲ್ಲಿ ಕಂಪಲ್ಸರಿ ನೀವು ಮಾಡ್ಕೊಳ್ಬೇಕಾಗತ್ತೆ. ನೀವು ಇಲ್ಲಿ ಏನು ಮಾಡಬೇಕು, ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ಸೊ ಪ್ಯಾನ್ ಕಾರ್ಡ್ ನಂಬರ್ ಹಾಕಿ, ನಿಮ್ಮ ನೇಮ್ ಹಾಕಿ, ಸೊ ಒಂದು ರಿಜಿಸ್ಟರ್ ನಂಬರ್ನಲ್ಲಿ ಮೊಬೈಲ್ ನಂಬರಲ್ಲಿ ಎಂಟ್ರಿ ಮಾಡಿದ್ರಿ ಅಂತಂದರೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿದ ನಂತರ ಕೆ ವೈ ಸಿಯಲ್ಲಿ ಈ ರೀತಿಯಾಗಿ ವೆರಿಫೈ ಆಗುತ್ತೆ. ಇನ್ನು ನೆಕ್ಸ್ಟು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಾವು ಯಾವ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ಕೊಂಡಿರ್ತೀವಲ್ಲ, ಎಲ್ಲ ನೀಟಾಗಿ ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ನೋಡ್ತಾ ಇದ್ರೆ first option enter beneficiary bank account number ಅಂತ ಕೇಳ್ತಾ ಇದ್ದಾರೆ. ಸೊ ಬ್ಯಾಂಕ್ ಅಕೌಂಟ್ ನಂಬರ್ನ ಎಂಟರ್ ಮಾಡಿ, ಇದಾದ ನಂತರ ರೀ ಎಂಟರ್ ಮಾಡಿ ಇನ್ನೊಂದು ಸಾರಿ. ಇದಾದ ನಂತರ enter I F S C code ಅಂತ ಕೇಳ್ತಾ ಇದ್ದಾರೆ. I F S C code enter ಮಾಡಿದ ನಂತರ ಆಮೇಲೆ ಅಕೌಂಟ್ ಹೋಲ್ಡರ್ ನೇಮ್ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇದಾದ ನಂತರ ಎಂಟರ್ ಅಮೌಂಟ್ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ಇಲ್ಲಿ ಹತ್ತು ಸಾವಿರ ರೂಪಾಯಿನ ಎಂಟ್ರಿ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಎಂಟ್ರಿ ಮಾಡ್ಕೋಬೋದು, ಸಾವಿರ, ಐದು ಸಾವಿರ, ಹತ್ತು ಸಾವಿರ ಈ ರೀತಿಯಾಗಿ. ಇದಾದ ನಂತರ ಸೆಲೆಕ್ಟ್ ಪೇಮೆಂಟ್ ಪರ್ಪಸ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ಸೊ ಒಂದು education fee at one percent ಅಂತ ಇದೆ, ಇನ್ನೊಂದು home office rent at one point nine percent ಅಂತ ಇದೆ. ಸೊ ಲೋಯೆಸ್ಟ್ ಯಾವುದಿಲ್ಲ ಅದನ್ನ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇದಾದ ನಂತರ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಎಂಟರ್ ಬೆನಿಫಿಷರಿ ಪ್ಯಾನ್ ನಂಬರ್ ಅಂತ ಕೇಳ್ತಾ ಇದೆ. So PAN card number enter ಮಾಡಿ ಪ್ರೊಸೀಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ಈ ರೀತಿಯಾಗಿ ಒಂದು ಪೇಜ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇಲ್ಲಿ ನಮಗೆ ಟೋಟಲ್ ಆಗಿ ಮೂರು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ಸೊ ಒಂದು ಕ್ವಿಕ್ ಟ್ರಾನ್ಸ್ಫರ್ ಅಂತ ಇದೆ, one point five percent deduct ಆಗೋದು. ಇನ್ನೊಂದು ಲೇಜಿ ಟ್ರಾನ್ಸ್ಫರ್ ಅಂತ ಇದೆ, so one point two percent ಆಗುತ್ತೆ. ಇನ್ನೊಂದು ಸ್ಲೋ ಟ್ರಾನ್ಸ್ಫರ್ ಅಂತ ಇದೆ, ಒನ್ ಪರ್ಸೆಂಟ್ ಅಂತ ಇದೆ. ಸೊ ಇಲ್ಲಿ ಕ್ವಿಕ್ ಟ್ರಾನ್ಸ್ಫರಲ್ಲಿ ಜಸ್ಟ್ ತ್ರೀ ಅವರ್ಸಲ್ಲಿ ನಮ್ಮ ಅಮೌಂಟ್ ಇಲ್ಲಿ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ನೆಕ್ಸ್ಟ್ ಲೇಜಿ ಟ್ರಾನ್ಸ್ಫರಲ್ಲಿ ನೆಕ್ಸ್ಟ್ ಬಿಸ್ನೆಸ್ ಇಂದ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಗುತ್ತೆ. ನೆಕ್ಸ್ಟ್ ಸ್ಲೋ ಟ್ರಾನ್ಸ್ಫರಲ್ಲಿ ಫಾರ್ಟಿ ಏಯ್ಟ್ ಅವರ್ಸ್ ತೊಗೊಳುತ್ತೆ. ಬಟ್ ಯಾವುದೇ ರೀತಿ ಅಮೌಂಟ್ ಇಲ್ಲಿ ಡಿಡಕ್ಟ್ ಆಗಲ್ಲ. ಒನ್ ಪರ್ಸೆಂಟ್ ಆದರೂ ಸಹಿತ ಕೂಪನ್ ಕೋಡ್ ಹಾಕೋ ಮೂಲಕ ನಾವು ಅದನ್ನ ರೀಫಂಡ್ ತೊಗೋಬೋದು, ಅಂದರೆ ಕ್ಯಾಶ್ ಬ್ಯಾಕ್ ತೊಗೊಳ್ಬೋದು. ಸೊ ಯಾವ ರೀತಿ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ಅಪ್ಲೈ ಕೂಪನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಇದಾದ ನಂತರ ಪಬ್ಲಿಕ್ ಹಂಡ್ರೆಡ್ ಅಂತ ನಮ್ಮ ಕೂಪನ್ ಕೋಡ್, ಇದನ್ನು ಕೂಪನ್ ಕೋಡ್ ಎಂಟ್ರಿ ಮಾಡಿದ ನಂತರ ಟ್ಯಾಪ್ ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಕೂಪನ್ ಕೋಡಲ್ಲಿ ಅಪ್ಲೈ ಆಗುತ್ತೆ. ಸೊ ಇದಾದ ನಂತರ ನೀವು ಪೇಮೆಂಟ್ನ ಮಾಡಬೇಕಾಗುತ್ತೆ. ನೋಡ್ತಾ ಇದ್ರೆ ನಾನಿಲ್ಲಿ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ನ ಹಾಕಿದ್ದೀನಿ. ಅದಕ್ಕೆ ನೂರ ಹದಿನೆಂಟು ರೂಪಾಯಿ ಜಿ ಎಸ್ ಟಿ ಆ್ಯಡ್ ಆಗಿದೆ. ಟೋಟಲ್ ಆಗಿ ಹತ್ತು ಸಾವಿರದ ನೂರ ಹದಿನೆಂಟು ರೂಪಾಯಿ ನಾವು ನಮ್ಮ ಕ್ರೆಡಿಟ್ ಕಾರ್ಡಿಂದ ಇಲ್ಲಿ ಪೇ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಮಧ್ಯೆ ನಮಗೆ ನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಸೊ ಹಾಗಾಗಿ ಜಸ್ಟ್ ನಾವು ಹದಿನೆಂಟು ರೂಪಾಯಿ ಮಾತ್ರ ಇಲ್ಲಿ ನಾವು ಒಂದು ಪೇ ಮಾಡ್ದಂಗೆ ಆಗುತ್ತೆ. ಸೊ ಇವಾಗ ಜಸ್ಟ್ ಪೇ ಮೇಲೆ ಕ್ಲಿಕ್ ಮಾಡಿ ಕ್ರೆಡಿಟ್ ಕಾರ್ಡ್ ಮೂಲಕ ನಮ್ಮ ಟ್ರಾನ್ಸಾಕ್ಷನ್ ನಾವು ಕಂಪ್ಲೀಟ್ ಮಾಡಿದ್ದೀವಿ ಅಂತಂದರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಈ ಹಣ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಟೆನ್ ತೌಸಂಡ್ ರುಪೀಸ್ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಇನ್ನು ನೂರು ರೂಪಾಯಿ ಏನಿದೆಯಲ್ಲ ನಮ್ಮ ಒಂದು ವ್ಯಾಲೆಟಲ್ಲಿ ಇರುತ್ತೆ. ಸೊ ಕ್ಯಾಶ್ ಬ್ಯಾಕ್ ಬಂದಿರುತ್ತೆ, ಅದನ್ನ ನಾವು ಯೂಸ್ ಮಾಡ್ಕೋಬೋದು. ಸೊ ಈ ಪ್ರಕಾರವಾಗಿ ಈಸಿಯಾಗಿ ಒಂದು ಅಪ್ಲಿಕೇಶನ್ ಮೂಲಕ ನಮ್ಮ ಒಂದು ಕ್ರೆಡಿಟ್ ಕಾರ್ಡಿಂದ ಬ್ಯಾಂಕ್ ಅಕೌಂಟ್ಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಸೊ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹಿತ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟಲ್ಲಿ ಟೈಪ್ ಮಾಡಿ, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.